ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆ ಬಗ್ಗೆ ಪ್ರತಿ ವಿಧಾನಸಭಾ ಅಧಿವೇಶನದಲ್ಲಿ ಒಬ್ಬರು ಗುಡುಗು ಎಬ್ಬಿಸ್ತಿದ್ರು ನೋಡ್ರಿ. ಬಿಜಾಪುರದ ಮುದ್ದೇಬಿಹಾಳ ಶಾಸಕ ಗೊತ್ತೈತಿರಲ್ಲ ನಿಮ್ಗೆ, ಎ ಎಸ್ ಪಾಟೀಲ್ ನಡಹಳ್ಳಿ ಅವರು ಪಾದಯಾತ್ರೆ ಮುಖಾಂತರ ಸಹಿತ ಉತ್ತರ ಕರ್ನಾಟಕಕ್ಕೆ ಸಿಗುವ ಸೌಲಭ್ಯಗಳು ಶೀಘ್ರಗತಿಯಲ್ಲಿ ಸಿಗಬೇಕು, ಇದೇ ಸುವರ್ಣಸೌಧ ಎರಡನೆಯ ರಾಜಧಾನಿ ಆಗಬೇಕಂತೇಳಿ ಭಾಳ ತಿರುಗಾಡ್ತಿರ್ ಗೊತ್ತೈತಿಲ್ರಿ ಮುದ್ದೇಬಿಹಾಳ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಅವ್ರಿಗೆ ಈಗ ಸಂಕಷ್ಟ ಬಂದೈತ್ರಿ. ಅದೇನು ಸಂಕಷ್ಟ ಬಂದೈತಂತಿ ಕಾಕ, ಯಾಕೆ ಮುದ್ದೇಬಿಹಾಳ ಶಾಸಕ ಬಗ್ಗೆ ಹೇಳಾಕತ್ತಿ ನೀವು ಅಂತಿರ್ಬೇಕು. ಆದ್ರೆ ಮುದ್ದೇಬಿಹಾಳದ ಶಾಸಕ S Patil J D ಎಸ್ದೆಂದು ಬಂದವರು, ಕಾಂಗ್ರೆಸ್ಗೂ ಹೋದವರು, ಬಿ ಜೆ ಪಿದಿಂದ ಶಾಸಕರಾದವರು. ಅನೇಕ ಎಲ್ಲ ಪಕ್ಷಗಳನ್ನು ಪಕ್ಷಾಂತರ ಮಾಡಿ ಮುದ್ದೇಬಿಹಾಳದಲ್ಲಿ ಬಿ ಜೆ ಪಿದಿಂದ ಶಾಸಕರಾಗಿ ಒಂದು ವಿಧಾನಸಭೆಯಲ್ಲಿ ಜನಮನ ಸೆಳೆದ ಶಾಸಕ. ಆದರೆ ಈಗ ಅವರಿಗೆ ಸಂಕಷ್ಟ ಬಂದೈತ್ರಿ, ಟಿಕೆಟ್ ಸ್ವಲ್ಪ ಸಲುವಾಗಿ ಪ್ರಯತ್ನ ಮಾಡಾಕತ್ತಾರ್ರಿ. ಕಾಣದ ಕೈವಾಡ ಪುರುಷರು ದಿಲ್ಲಿ ಮತ್ತು ಕೇಂದ್ರ ರಾಜ್ಯ ಹೈಕಮಾಂಡ್ಗೆ ಹೋಗೋಗಿ ಎ ಎಸ್ ಪಾಟೀಲ್ರಿಗೆ ಈಗ ಟಿಕೆಟ್ ತಪ್ಪಿಸಬೇಕು, ನಾಲ್ಕೈದು ಸಾರಿ ಶಾಸಕ ಆದವರ ಸಿ ಎಸ್ ನಾಡಗೌಡರಿಗೆ ಟಿಕೆಟ್ ಕೊಡಬೇಕು ಅಂತೇಳಿ ಒಳಗಿಂದ ಒಳಗ ಕಸರತ್ತು ಮಾಡಾಕತ್ತಾರ. ಹಂಗಾದ್ರೆ ಮುದ್ದೇಬಿಹಾಳದಾಗ ಎ ಎಸ್ ಪಾಟೀಲ್ ನಡಹಳ್ಳಿ ಏನು ಅಭಿವೃದ್ಧಿ ಮಾಡ್ಯಾರೋ ಇಲ್ಲೋ ಗೊತ್ತೈತಿಲ್ರಿಪ್ಪ. ನಾ ಸಮೀಕ್ಷೆ ಮಾಡಿದ ಪ್ರಕಾರ ಎ ಎಸ್ ಪಾಟೀಲ್ ನಡಹಳ್ಳಿ ಯಾಕೋ ಒಂದೂವರೆ ಎರಡು ವರ್ಷದಿಂದ ಶಾಂತರಾಗಿ ಮೌನ ಆದರು. ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಜನಮನ ಗೆದ್ದಿದ್ರು, ಯಾವುದೇ ವಿವಾದ ಇಲ್ಲದ ವ್ಯಕ್ತಿ ಇದ್ರು. ಆದರೆ ಅವರಿಗೆ ಒಂದು ಸಂಕಷ್ಟ ಏನು ಎದುರಾಯ್ತಂದ್ರ, ಬಿ ಜೆ ಪಿನೂ ಇದ್ರು, ಕಾಂಗ್ರೆಸ್ಸು ಇದ್ರು, ಜೆ ಡಿ ಎಸ್ಸು ಇದ್ರು, ಈಗ ಮತ್ತೆ ಬಿ ಜೆ ಪಿದಿಂದ ಟಿಕೆಟ್ ಸಲುವಾಗಿ ಶತಾಯ ಗತಾಯ ಪ್ರಯತ್ನ ಮಾಡಾಕತ್ತಾರ ಅಂದಮೇಲೆ ಅವ್ರ ಹಿಂದ ಟಿಕೆಟ್ ತಪ್ಪಿಸೋ ಸಲುವಾಗಿ ಒಂದು ಗುಂಪು ತಯಾರಾಗೈತಿ. ಹಂಗಾದ್ರ ಮುದ್ದೇಬಿಹಾಳ ಮಹಾಜನತೆ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರಿಗೆ ಮತ್ತೆ ಶಾಸಕ ಮಾಡ್ತೀರೋ ಏನು ಬಿ ಜೆ ಪಿ ಬಿಟ್ಟು ಮತ್ತೆ ಅವ್ರೇನು ಕಾಂಗ್ರೆಸ್ ಸೇರ್ತಾರೋ ಏನು ನಡೆದೈತಿ ಗೊತ್ತಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಕಚೇರಿಗೆ ಈಗ ಭಾಳ ದುಂಬಾಲ ಬಿದ್ದಾರ್ರಿ, ಭಾಳ ರಶ್ ಆಗಾಕತೈತಿ ಕಾಂಗ್ರೆಸ್ನಾಗ ಟಿಕೆಟ್ ಕೊಡ್ರಿ ಅಂತೇಳಿ. ಅದರ ಸಲುವಾಗಿ ಎ ಎಸ್ ಪಾಟೀಲ್ ನಡಹಳ್ಳಿಯವರ ಭವಿಷ್ಯ ನಿರ್ಣಯ ಮಾಡುವ ಮುದ್ದೇಬಿಹಾಳ ಮಹಾಜನತೆ ಏನು ತೀರ್ಮಾನ ತಗೋತೀರಿ ಕಾಕಾಗ ತಿಳಿಸ್ಬೇಕಲ್ರಿ. ಕಡಕ ಖಾರದ ರೊಟ್ಟಿ ಬಿಜಾಪುರದ ಮಹಾಜನತೆ, ಪುಣ್ಯವಂತ ಜನತೆ, ಬಸವಣ್ಣ ನಾಡಿನ ಜನತೆ ಈ ಎ ಎಸ್ ಪಾಟೀಲ್ ನಡಹಳ್ಳಿಗೆ ಟಿಕೆಟ್ ಕೊಟ್ಟ ಮತ್ತೆ ಆರಿಸ್ತಿರ್ತೀರೋ ಏನು ಮನೆಗೆ ಕಳಿಸ್ತೀರೋ ಏನು ಸಿ ಎಸ್ ನಾಡಗೌಡ್ರಿಗೆ ಈ ಸಾರಿ ಶಾಸಕ ಮಾಡ್ತೀರೋ ಅನ್ನೋದು ನೀವು ತಿಳಿಸ್ಬೇಕಲ್ರಿ. ಅವ್ರ ಅಭಿವೃದ್ಧಿ ಕೆಲಸ ಮಾಡ್ಯಾರೋ ಇಲ್ಲೋ, ಅಭಿವೃದ್ಧಿ ಕೆಲಸದಾಗ ಮೈನಸ್ ಪ್ಲಸ್ ಯಾವ ಸಾಮಾಜಿಕ ಚಟುವಟಿಕೆ ಮಾಡಿದಾರ, ಏನು ನಿಮಗೆ ಮೂಲಭೂತ ಸೌಲಭ್ಯ ಬೇಕಾಗಿತ್ತು ಮುದ್ದೇಬಿಹಾಳಕ್ಕೆ ತಂದು ಕೊಟ್ಟಾರೋ ಇಲ್ಲೋ, ಅವನ್ನೆಲ್ಲ ನನಗೆ ನೀವು ತಿಳಿಸಬೇಕು. ನೀವು ತಿಳಿಸಿದ್ರೆ ಮಾತ್ರ ಮತ್ತೊಂದು ಎಪಿಸೋಡ್ ಮಾಡ್ತೀನಿ. ಎ ಎಸ್ ಪಾಟೀಲ್ ನಡಹಳ್ಳಿ ಬಗ್ಗೆ ಏನು ಅಭಿಪ್ರಾಯ ಅದಾವ ನನ್ನ ಕಮೆಂಟ್ ಬಾಕ್ಸ್ನಾಗ ನೀವು ಹಂಚ್ಕೋರಿ. ನಮ್ಮ ಸಮೀಕ್ಷೆಯ ಪ್ರಕಾರ ಮುಂದೆ ಕೆಲವೇ ದಿನಗಳಲ್ಲಿ ಮುದ್ದೇಬಿಹಾಳ ಯಾರು ಶಾಸಕರಾಗ್ತಾರ, ಯಾರು ಸೋಲ್ತಾರ, ಯಾರಿಗೆ ಟಿಕೆಟ್ ತಪ್ಪತೈತಿ ಅನ್ನೋ ಗ್ರೌಂಡ್ ರಿಪೋರ್ಟ್ದಿಂದ ಬರ್ತೀನಿ ನಂಬರ್ ಒನ್ ಚಾನಲ್ ಮುಖಾಂತರ. ಕಾಕ, ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತು ಕಡಕ ಸುದ್ದಿ ಹಂಗ ಬರ್ತಾನ ಕಾಕ. ನಮಸ್ಕಾರ.